ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Anushree. Welcome back to my YouTube channel. ನಾನಿವತ್ತು 5 ನಿಮಿಷದಲ್ಲಿ ಆಲೂಗೆಡ್ಡೆ ಕಬಾಬ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇಗೆ ಆಲೂಗೆಡ್ಡೆಯನ್ನು ತೊಗೊಂಡಿದ್ದೀನಿ. ಈ ರೀತಿ ಮೇಲುಗಡೆ ಸಿಪ್ಪೆ ಎಲ್ಲ ತಗ್ಗೋಬೇಕು ಫಸ್ಟು. ಈ ರೀತಿ ಸಿಪ್ಪೆ ತೆಗೆದ ನಂತರ ಆಲೂಗೆಡ್ಡೆನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ತುಂಬ ಸಣ್ಣ ಕಟ್ ಮಾಡಬಾರ್ದು, ಮೀಡಿಯಮ್ ಸೈಜಲ್ಲಿ ಇರಬೇಕು. ಇವಾಗ ಕಟ್ ಮಾಡಿದಂಥ ಆಲೂಗೆಡ್ಡೆ ನೀರಿಗೆ ಹಾಕಿ ಈಗ ಒಂದು ಬೌಲ್ಗೆ 2 ಸ್ಪೂನ್ ಮೈದಾ ಹಿಟ್ಟು, 1 ಸ್ಪೂನ್ ಅಕ್ಕಿ ಹಿಟ್ಟು, 1 spoon chilli powder, 1 spoon garam masala, 1 spoon kebab powder, 1 spoon cornflour and ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕಿ ಮಿಕ್ಸ್ ಮಾಡಿ ಕಲಿಸ್ಕೊತಾ ಇದ್ದೀನಿ. ತುಂಬ ತೆಳ್ಳು ಕಲಿಸ್ಬಾರ್ದು, ಗಟ್ಟಿಗೆ ಇರಬೇಕು. ಯಾಕಂದರೆ ಆಲೂಗೆಡ್ಡೆ ಹಾಕಿದ ತಕ್ಷಣ ನೀವು ಎಣ್ಣೆಗೆ ಹಾಕಬೇಕು, ಇಲ್ಲಾಂದರೆ ನೀರು ಬಿಟ್ಕೊಳ್ಳುತ್ತೆ. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಿದ ನಂತರ ಈಗ ಆಲೂಗೆಡ್ಡೆನ ಹಾಕ್ಕೊತಾ ಇದ್ದೀನಿ, ಮಿಕ್ಸ್ ಮಾಡಿರೋಂಥ ಆಲೂಗೆಡ್ಡೆನ. ಇಲ್ಲಿ ನಾನು ಸ್ಪೂನಲ್ಲಿ ಹಾಕ್ಕೊತಾ ಇದ್ದೀನಿ, ಏಕೆಂದರೆ ಆಲೂಗೆಡ್ಡೆ ಕಚ್ಕೊಳ್ಳೋದಿಲ್ಲ. ನೀವು ಕೈಲಿ ಹಾಕಿದ್ರೆ ಅದು ಫುಲ್ ಕಚ್ಕೊಬಿಡುತ್ತೆ, ನೀವು ಲಾಸ್ಟಲ್ಲಿ ಬಿಡ್ಸೋಕ್ಕಾಗೋದಿಲ್ಲ. ಈ ರೀತಿ ಸ್ಪೂನಲ್ಲಿ ಹಾಕಿದ್ರೆ ನಿಮಗೆ ಸಿಂಗಲ್ ಸಿಂಗಲ್ಲಾಗಿ ಬರುತ್ತೆ ನೋಡಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು 2 ನಿಮಿಷ. ಫ್ರೈ ಮಾಡಿದ್ಮೇಲೆ ಈಗ ಒಂದು ಸಪ್ರೇಟ್ ಬೌಲಿಗೆ ತೊಗೊತಾ ಇದ್ದೀನಿ. ಇವಾಗ ಆಲೂಗೆಡ್ಡೆ ಕಬಾಬ್ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ನೀವು ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ. Thank you.